ಸಮಾಜಕ್ಕೆ ಕಲಬುರಗಿ ಜಿಲ್ಲೆ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ತರ್ವಾ ತಳವಾರರಿಗೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದ್ರೆ ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ತಳವಾರ ಅಂತೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾಯಿದ್ದೀವಿ ಅದನ್ನು ಮುಂಚೆ ಕೆಟಗರಿ ಒಂದೊಳಗೆ ಪ್ರವರ್ಗ ಅದನ್ನ ಅದನ್ನು ಇದ್ರು ಕಾಸ್ಟ್ ಸರ್ಟಿಫಿಕೇಟ್ ಇವಾಗ ಸರ್ಕಾರ ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು ಓಕೆ ನೀವು ತಳವಾರರೆಲ್ಲ ಎಸ್ ಟಿ ಇದ್ದೀರಾ ಹೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳು ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ತಳವಾರ ಅಲ್ಲ ನೀವು ಎಸ್ ಟಿ ಅಲ್ಲ ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಯಾರು ಯಾರು ನೀವ್ಯಾರು ಅವರು ತಳವಾರ ಎಷ್ಟೇ ಅಲ್ಲ ಅಂತಂದು ಹೇಳೋರು ನೀವು ಯಾರು ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ಅಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು ನಿಜವಾದ ತಳವಾರರು ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನು ಯಾವುದನ್ನು ಅದು ಕಡೆಗಣಿಸ್ತೀರಿ ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನು ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮಗೆ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅಂತ ಅಂತೇಳಿ ಗೊತ್ತಾಗ್ತದೆ ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಸರಿ ಅದ ಕೊಡದೆ ಹೋದರೆ ನಿಮಗೆ ತಕ್ಕ ಶಾಸ್ತಿಯನ್ನು ನೀವು ಯಾರು ಬೇರೆ ಒಂದು ಯಾರೋ ಒಬ್ಬರು ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ಬರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾರ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ಬರು ಮನವಿ ಕೊಟ್ಟರೆ ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕೋ ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನು ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನು ಕೇಳಿ ನೀನು ನಿರ್ಧಾರ ಯಾವ ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನೆ ತಳವಾರ ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನು ಯಾವ ಸರ್ಟಿಫ ಯಾ ಎಲ್ಲ ತಳವಾರಗಳಿಗೆ ಕೊಡಲ್ಲ ಅಂತ ಹೇಳಕ್ಕೆ ನೀನು ಯಾರು ಅದನ್ನು ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗನ್ನು ಮಾಡ್ತಾ ಇದ್ದೀವಿ ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಹೋರಾಟ ಕಂಪ್ಲೀಟ್ ಕಲಬುರ್ಗಿ ಬಂದು ಮಾಡಿ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಗಿರೀಶ್ ತುಮಗಿ ಜೇವರ್ಗಿ ತಾಲೂಕು ಅಧ್ಯಕ್ಷ ಹಾ ಸರ್ ಬಂದಿದೆ ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಎಲ್ಲ ನಿಮ್ದೆಲ್ಲ ಕರೆಕ್ಟ್ ಆಗಿದೆ ನಿಜವಾದ ತಳವಾರ ಮಾತ್ರ ತಗೊಳ್ಳಿ ಬೇರೆಯವರು ತಗೊಳ್ತಾ ಇದ್ರೆ ಅದನ್ನು ಅವರು ಕ್ಲಾರಿಫಿಕೇಶನ್ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆಲ್ಲವರ ಅವರಿಗೆ ಆಲ್ರೆಡಿ ಹೇಳಿದ್ದಾರೆ ಸಿಂಧುತ್ವ ನಮ್ಮ ಮುಖ್ಯವಾಗಿ ನಮ್ಮ ತಳವಾರ ಸಮಾಜದವರಿಗೆ ಬೇರೆ ಸಮುದಾಯಗಳಿಗೆ ಎಷ್ಟೇ ಆದ ಮರುಕ್ಷಣವೇ ಅವ್ರಿಗೆ ಎಲ್ರಿಗೂ ಸಿಂಧುತ್ವ ಕೊಟ್ಟು ಸರ್ಕಾರಿ ನೌಕರಿಯಲ್ಲಿ ಅವ್ರಿಗೆ ಅಪ್ಗ್ರೇಡ್ ಮಾಡಿದ್ದಾರೆ ಹೌದಾ ಆದರೆ ಈಗ ಯಾರಿಗೂ ಅವರಿಗೆ ತಳವಾರ ಸಮ ತಳವಾರರಿಗೆ ಇಲ್ಲ ನಿಮ್ಮದು ಯಾವುದೂ ಬಂದೇ ಇಲ್ಲ ನಿಮ್ಗೆ ಯಾವುದು ನೋಟಿಫಿಕೇಷನ್ ಆಗಿಲ್ಲ ಅಂತ ಸಿಂಧುತ್ವ ಮಾಡ್ತಾ ಇಲ್ಲ ಸಿಂಧುತ್ವ ತಡೆಯೋರು ಯಾರು ಸರ್ಕಾರ ಆದೇಶ ಏನಿದೆ ಅದನ್ನು ಪಾಲಿಸಬೇಕು ಹೊರತಾಗಿ ಅಧಿಕಾರಿಗಳಿಗೆ ನಿಮ್ಗೆ ಅದನ್ನು ಬರಲ್ಲ ಇದನ್ನು ಬರಲ್ಲ ಅಂತೇಳಿ ಹೈಯರ್ ಇರ್ತಾರೆ ಅವ್ರ ಹತ್ರ ಕೆಲಸ ಮಾಡೋರು ಏನು ಕೇಳೋಕ್ಕಾಗಲ್ಲ ಅಂತಂದ್ರೆ ಸಂಘಟನೆ ಅವರನ್ನು ಬಂದು ಹೇಳ್ತಾರೆ ಇದು ಕೊನೆಯದಾಗಿ ವಾರ್ನಿಂಗ್ ಇದ್ದೀವಿ ಸಿಂಧುತ್ವ ಆದಷ್ಟು ಬೇಗ ನೀಡಬೇಕು ನಮ್ಮ ತಳವಾರ ಸಮುದಾಯ ನೀವು ಏನು ಚೆಕ್ ಮಾಡ್ತೀರಿ ಮಕ್ ಚೆಕ್ ಮಾಡಿರಿ ಅವರ ಅವರೆಲ್ಲ ಜಾತಿ ಪ್ರಮಾಣಗಳನ್ನು ಪತ್ರಗಳನ್ನು ಚೆಕ್ ಮಾಡಿರಿ ಅವ್ರ ತಂದೆಯವ್ರು ಚೆಕ್ ಮಾಡ್ರಿ ಏನು ಚೆಕ್ ಮಾಡ್ತೀರಿ ಮಾಡಿರಿ ಆದ್ರೆ ನಿಜವಾದ ತಳವಾರರಿಗೆ ನೀವು ಸಿಂಧುತ್ವ ಕೊಲ್ಲೇಬೇಕಂತ ಹೇಳಿ ನಾವು ತಳವಾರ ಮಹಾಸಭಾದವರು ರಿಕ್ವೆ ಮಾಡ್ತಾ ಇದ್ದೀವಿ ಮತ್ತು ಇದು ಕೊನೆಯದಾಗಿ ವಾರ್ನಿಂಗ್ ಅಂತ ಹೇಳ್ತಾ ಇದ್ದೀವಿ ಇದು ಮಾಡ್ತಾ ಇದ್ರೆ ಇದು ಉಗ್ರವಾದ ಹೋರಾಟಕ್ಕೆ ಅಂತ ಹೇಳ್ತಾ ಇದ್ದೀವಿ ತನ್ನ ಹೆಸರು ಗಿರೀಶ್ ತುಂಬಿಗೆ ಅಂತೇಳಿ ಜೇವರ್ಗಿ ತಾಲೂಕು ಅಧ್ಯಕ್ಷ ನಮಸ್ಕಾರ